ಡಾಲರ್ ಬದಲು ಹೊಸ currency, ವಿಶ್ವದ ದೊಡ್ಡಣ್ಣನಿಗೆ ಶುರುವಾಯ್ತಾ ಡವಡವ. ಯಾವುದೀ ಹೊಸ currency? ಸ್ನೇಹಿತರೆ, ನಾನಿವತ್ತು ನಿಮ್ಮ ಮುಂದೆ ತರ್ತಿರುವಂತಹ ಸುದ್ದಿ ವಿಶೇಷವಾದದ್ದು. ಅದರಲ್ಲಿಯೂ ಕೂಡ ವಿಶ್ವದ ದೊಡ್ಡಣ್ಣನ ನಿದ್ದೆಗೆಡಿಸಿರುವಂತಹ ಒಂದು ವಿಶೇಷ ವರದಿ. ಅದೇನಪ್ಪ ಅಂದರೆ, ಡಾಲರ್ ವಿರುದ್ಧ ಇದೀಗ ಮತ್ತೊಂದು currency ಬರ್ತಾ ಇದೆ. ಇದೇ ಕಾರಣಕ್ಕೆ ಇದೀಗ ವಿಶ್ವದ ದೊಡ್ಡಣ್ಣನಿಗೆ ಡವಡವ ಶುರುವಾಗಿದೆ. ಹಾಗಾದರೆ ಆ currency ಯಾವುದು? ಅದೆಲ್ಲವನ್ನ ಈ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡುವಂತಹ ಕೆಲಸವನ್ನು ನಾನು ಮಾಡ್ತೀನಿ. ಎಸ್ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಇದೀಗ ಹೆಚ್ಚು ಸುದ್ದಿಯಲ್ಲಿರುವಂತಹ ವಿಷಯಗಳಲ್ಲಿ R5 ಎನ್ನುವಂತಹದ್ದು ಹೆಚ್ಚು ಸುದ್ದಿಯನ್ನು ಮಾಡ್ತಾ ಇದೆ. ಏನಪ್ಪ ಇದು R5 ಅಂದರೆ, ಇದು ಡಾಲರ್ ವಿರುದ್ಧವಾಗಿ ಬರುತ್ತಿರುವಂತಹ ಒಂದು ಹೊಸ ಕರೆನ್ಸಿಯಾಗಿದೆ. ಹಾಗಾದರೆ ಈ R5 ಅನ್ನು ತರ್ತಿರುವಂತಹ ಸಂಸ್ಥೆ ಯಾವುದು ಅಥವಾ ದೇಶ ಯಾವುದು ಎನ್ನುವಂಥದ್ದು ನಿಮ್ಮೆಲ್ಲರ ಕುತೂಹಲ ಆಗಿರಬಹುದು. ಅದಕ್ಕೆ ಉತ್ತರ ಯಾವುದು ಅಂದರೆ ಬ್ರಿಕ್ಸ್ ಇದಕ್ಕೆ ಸರಿಯಾದ ಉತ್ತರವಾಗುತ್ತೆ. ಏನಂದರೆ ಸ್ನೇಹಿತರೆ, ಬ್ರಿಕ್ಸ್ ಏನಿದೆ ವಿಶ್ವದ ಪವರ್ ಸೆಂಟರ್ ಅಂತ ಕರೀತಾರೆ, ಅದುವೇ ಇದೀಗ R5 ಅನ್ನು ತರ್ತಾ ಇದೆ. ಹಾಗಾದರೆ R5 ತರೋದ್ರಿಂದ ಅಮೆರಿಕದ ಡಾಲರ್ಗೆ ಏನಾದರೂ ತೊಂದರೆ ಆಗುತ್ತಾ ಅಂದರೆ ಖಂಡಿತವಾಗಿಯೂ ತೊಂದರೆ ಆಗುತ್ತೆ. ಯಾಕಂದರೆ ಬ್ರಿಕ್ಸ್ ಅಷ್ಟು ಪವರ್ಫುಲ್ ಆದದ್ದು. ಅದಕ್ಕೆ ನಾವು ಮೊದಲಿಗೆ ಹೇಳುವಂತಹದ್ದು ಆ ಕರೆನ್ಸಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ಬ್ರಿಕ್ಸ್ ಅಂದರೆ ಏನು, ಬ್ರಿಕ್ಸ್ ಎಷ್ಟು ಪವರ್ಫುಲ್ ಅಂತ ನೋಡೋದಾದರೆ ನಿಮ್ಮೆಲ್ಲರಿಗೂ ಗೊತ್ತಿರಲಿ, ಬ್ರಿಕ್ಸ್ ಇದೊಂದು 5 ರಾಷ್ಟ್ರಗಳ ಒಕ್ಕೂಟವಾಗಿದೆ. ಹೌದು ಸ್ನೇಹಿತರೆ, ಇದನ್ನು ನಾವು ಪವರ್ ಸೆಂಟರ್ ಅಂತ, ಅಂದರೆ ವಿಶ್ವದ ಪವರ್ ಸೆಂಟರ್ ಅಂತ ಕೂಡ ಕರಿತೀವಿ. ಇದರಲ್ಲಿ ನಿಮಗೆ ಗೊತ್ತಿರಲಿ, 41% ಅಂದರೆ ವಿಶ್ವದಲ್ಲಿ ಏನಿದ್ದಾರೆ 41% ಜನರು ಇದರಲ್ಲಿ ವಾಸವಿದ್ದಾರೆ. ಅಂದರೆ ಈ ಬ್ರಿಕ್ಸ್ ರಾಷ್ಟ್ರಗಳಲ್ಲಿ ವಿಶ್ವದ GDPಯಲ್ಲಿ 24% ಹೊಂದಿದೆ. ವಿಶ್ವದ ಆರ್ಥಿಕ ಕೇಂದ್ರದಲ್ಲಿ ಬರೋಬ್ಬರಿ 16% ಶೇರನ್ನು ಹೊಂದಿದೆ. ಇನ್ನು ವಿಶ್ವದ ವಿಸ್ತೀರ್ಣದಲ್ಲಿ 29.3% ಹೊಂದಿದೆ. ಅಂದರೆ ಯೋಚನೆ ಮಾಡಿ ಬ್ರಿಕ್ಸ್ ಅನ್ನುವಂತಹದ್ದು ಎಷ್ಟು ಪವರ್ಫುಲ್ ಅಂತ. ಇನ್ನು ಸ್ನೇಹಿತರೆ, ಈ ಬ್ರಿಕ್ಸ್ ಒಕ್ಕೂಟ ಏನಿದೆ ಇಡೀ ಇಡೀ ವಿಶ್ವವನ್ನೇ ಇದು ಬದಲು ಮಾಡುವಂತಹ ಶಕ್ತಿಯನ್ನು ಹೊಂದಿದೆ. ಯಾಕಂದರೆ ಬ್ರಿಕ್ಸ್ ತನ್ನದೇ ಆದ ಒಂದು ಬ್ಯಾಂಕನ್ನು ಕೂಡ ಹೊಂದಿದೆ. ಈ ಬ್ಯಾಂಕ್ ಕೂಡ ಇದೀಗ ಚೀನಾದಲ್ಲಿ ಇದೆ. ಸೊ ಈ ಬ್ಯಾಂಕ್ ಏನಂತ ಮಾಡುತ್ತೆ ಅಂದರೆ, ಈ ಬ್ರಿಕ್ಸ್ ರಾಷ್ಟ್ರಗಳೇನಿರ್ತವೆ ಅವುಗಳಿಗೆ ಸಾಲವನ್ನು ಕೊಡುವಂತಹದ್ದು ಇರಬಹುದು. ಆ ಸಾಲವನ್ನು ತೀರಿಸಿದ ನಂತರ ಮತ್ತೊಂದು ಅಭಿವೃದ್ಧಿ ಯೋಜನೆ, ಅಂದರೆ ಈ ಬ್ರಿಕ್ಸಲ್ಲಿ ಯಾವ್ಯಾವ ಸಂಘಟನೆಗಳಿರ್ತವೆ ಅಥವಾ ಯಾವ ದೇಶಗಳಿರ್ತವೆ ಅವುಗಳಿಗೆ ಮಾತ್ರ ಸಾಲವನ್ನು ಕೊಡುವಂಥ ಕೆಲಸವನ್ನು ಇದು ಮಾಡುತ್ತೆ. ಮತ್ತು ಈಗ ಫಾರ್ ಎಕ್ಸಾಂಪಲ್ ಇಂಡಿಯಾದಲ್ಲಿ ಏನಾದರೂ ಈ ಸಾಂಕ್ರಾಮಿಕ ರೋಗಗಳು ಅಥವಾ ಏನಾದರೂ ತೊಂದರೆಗಳಾದರೆ ಬ್ರಿಕ್ಸ್ ಅದರ ಸಹಾಯಕ್ಕೆ ಬರುತ್ತೆ. ಇಂತಹ ಬ್ರಿಕ್ಸ್ ಇದೀಗ ಒಂದು ಹೊಸ ಕರೆನ್ಸಿಯನ್ನು ತರಲು ಹೋಗಿದೆ. ಅದರಲ್ಲೂ ಕೂಡ ಬ್ರೆಜಿಲ್ನ ಅಧ್ಯಕ್ಷರು ಇಂತಹ ಮಾತೊಂದನ್ನು ಹೇಳಿರೋದು ಈಗ ಹೆಚ್ಚು ಚರ್ಚೆ ಆಗ್ತಿದೆ. ಇನ್ನು ಕೇವಲ ಬ್ರೆಜಿಲ್ನ ಅಧ್ಯಕ್ಷರಷ್ಟೇ ಅಲ್ಲ, ನಿಮ್ಗೆ ಗೊತ್ತಿರಲಿ, ಈ ಉಕ್ರೇನ್ ಸಮಯದಲ್ಲಿ ಅಮೆರಿಕ ಮಾಡಿದಂತಹ ಎಡವಟ್ಟುಗಳು ರಷ್ಯಾಗೆ ಅನುಭವ ಆಗಿತ್ತು. ಅಂದರೆ ಡಾಲರ್ ವಿರುದ್ಧ ಹಲವಾರು ತೊಂದರೆಗಳನ್ನು ಎದುರಿಸಬೇಕಾಗಿ ಬಂತು ಯಾವುದು ರಷ್ಯಾ. ಆ ಕಾರಣದಿಂದ ಡಾಲರ್ಗೆ ವಿರುದ್ಧವಾಗಿ ಒಂದು currency ಬೇಕು ಅಂತ ಕೂಡ ರಷ್ಯಾ ಪ್ರಸ್ತಾಪನೆ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿದೆ. ಸೊ ಇದೇ ಕಾರಣದಿಂದ ಇದೀಗ ಬ್ರಿಕ್ಸ್ ಹೊಸ ಕರೆನ್ಸಿಯನ್ನು ತರುತ್ತಾ ಅಂದರೆ ಹೌದು, ಖಂಡಿತವಾಗಿಯೂ ಅದರ ಚರ್ಚೆಗಳಾಗ್ತಿದೆ. ಇನ್ನೇನು ಸದ್ಯದಲ್ಲೇ ಬಂದರೂ ಬರಬಹುದು. ಅದಕ್ಕೂ ಮುಂಚೆ ಇದಕ್ಕೆ ಅಂದರೆ ಬ್ರಿಕ್ಸ್ ಕಾಯನ್ ಅಂತಲೇ ಹೆಸರಿಡಬಹುದಿತ್ತು ಅಥವಾ ಬ್ರಿಕ್ಸಿಗೆ ಸಂಬಂಧಪಟ್ಟಂಥ ಏನಾದರೂ ಇಡ್ಬೋದಿತ್ತು. R5 ಅಂತಲೇ ಯಾಕೆ ಇಟ್ಟು ಅಂತ ನಿಮ್ಮೆಲ್ಲರಿಗೂ ಒಂದು ಡೌಟ್ ಬಂದಿರಬಹುದು. ಅದಕ್ಕೆ ಕಾರಣ ಏನಂದರೆ 5 ದೇಶಗಳ 5 ಕರೆನ್ಸಿಗಳು ಇದಕ್ಕೆ ಕಾರಣವಾಗುತ್ತೆ. ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಇಂಡಿಯಾದ currency ಯಾವುದಿದೆ?
ರುಪೀಸ್ ಇದೆ. ಇನ್ನು ಚೀನಾದ currency ರೆಡ್ಮಿನಿ ಬಿ ಇದೆ. ಇನ್ನು ಸೌತ್ ಆಫ್ರಿಕಾದ currency ರ್ಯಾಂಡ್ ಆಗಿದೆ. ಇನ್ನು ಬ್ರೆಜಿಲ್ currency ರಿಯಲ್ ಆಗಿದೆ. ರಷ್ಯಾದ currency ರುಬೆಲ್ ಆಗಿದೆ. ಸೊ ಇವೆಲ್ಲವೂ ಸೇರಿದ್ರು ಎಲ್ಲ ಕರೆನ್ಸಿಗಳ ಏನು ಆರಂಭದ ಅಕ್ಷರ ಯಾವುದಿದೆ ಅಂದರೆ R5 ಇದೆ. ಸೊ ಆ R5 ಇರುವಂತಹ ಕಾರಣಕ್ಕೆ ಇದೀಗ ಅಂದರೆ R ಇದೆ, ಆ ಐದು ರಾಷ್ಟ್ರಗಳು ಸೇರಿ R5 ಎನ್ನುವಂತಹ ಕಾರಣಕ್ಕೆ ಇದೀಗ ಬ್ರಿಕ್ಸ್ ಕರೆನ್ಸಿಯನ್ನು R5 ಅಂತ ತರಲಾಗ್ತಿದೆ. ಇದೇ ಕಾರಣಕ್ಕೆ ಇದೀಗ ಅಮೆರಿಕ ರೊಚ್ಚಿಗೆದ್ದಿದೆ. ಅಂದರೆ ಈ ಬ್ರಿಕ್ಸ್ ರಾಷ್ಟ್ರಗಳು ಏನಿದೆ ಆ ರಾಷ್ಟ್ರಗಳ ವಿರುದ್ಧ ಅಮೆರಿಕ ರೊಚ್ಚಿಗೆದ್ದಿದೆ. ಯಾವ ರೀತಿ ರೊಚ್ಚಿಗೆದ್ದಿದೆ ಅಂದರೆ ಯಾವುದಾದ್ರೂ ರೆಸ್ಪಾನ್ಸ್ ಕೂಡ ಮಾಡ್ತಾ ಇಲ್ಲ. ಅಂದರೆ ನಿಮಗೆ ಈಗ ಇತ್ತೀಚೆಗೆ ಗೊತ್ತಿರುವಂತೆ ನಮ್ಮ ಗಣರಾಜ್ಯೋತ್ಸವಕ್ಕೆ ಅತಿಥಿಗಳು ಬರಬೇಕಿತ್ತು. ಅಮೆರಿಕದ ಅಧ್ಯಕ್ಷರನ್ನ ನಮ್ಮ ಮೋದಿಯವರು ಆಹ್ವಾನಿಸಿದ್ರು. ಈ ಮುಂಚೆ ಬರ್ತೀನಿ ಅಂತ ಕೂಡ ಹೇಳಿದರು. ಆದರೆ ಇದ್ದಕ್ಕಿದ್ದಂತೆ ಈಗ ಗಣರಾಜ್ಯೋತ್ಸವಕ್ಕೆ ಬರಲ್ಲ ಅಂತಿದ್ದಾರೆ. ಇದಷ್ಟೇ ಅಲ್ಲ, ಇನ್ನು ನೆಕ್ಸ್ಟ್ ಇಯರ್ ಏನಿದೆ ಕ್ವಾಡ್ ಸಮಿತಿ, ಅದು ಕೂಡ ಆ ಕ್ವಾಡ್ ಸಮಿಟ್ ಏನಿದೆ ಭಾರತದಲ್ಲಿ, ಅದಕ್ಕೂ ಕೂಡ ಅಮೆರಿಕದ ಅಧ್ಯಕ್ಷರು ಬರಲ್ಲ ಅನ್ನುವಂತಹ ಮಾತುಗಳನ್ನು ಕೂಡ ಕೇಳಿ ಬರ್ತಿದೆ. ಒಟ್ಟಿನಲ್ಲಿ ಇದೇನು ಹೊಸದಲ್ಲ, ಅಂದರೆ ಅಮೆರಿಕ ಭಾರತದ ಮೇಲೆ ಇಂತಹ ಕೆಲವೊಂದು ನಿರ್ಣಯಗಳನ್ನು ತಗೊಳ್ಳೋದು ಹೊಸದಲ್ಲ. ಆ್ಯಕ್ಚುಲಿ ನಿಮಗೆ ಗೊತ್ತಿರಬೇಕು, ಭಾರತದಲ್ಲಿ ಭಯೋತ್ಪಾದನೆ ಹೆಚ್ಚಾಗೋದಕ್ಕೆ ಕಾರಣನೇ ಈ ವಿಶ್ವದ ದೊಡ್ಡಣ್ಣ. ನಿಮಗೆ ಗೊತ್ತಿದೆ, ಪಾಕಿಸ್ತಾನದಲ್ಲಿ ಭಯೋತ್ಪಾದನೆಯನ್ನು ಸೃಷ್ಟಿ ಮಾಡಿದ್ದು ಇದೇ ಅಮೆರಿಕ, ಅಲ್ಲಿ ಸೃಷ್ಟಿ ಮಾಡಿ ನಮ್ಮ ಇಂಡಿಯಾಕ್ಕೆ ತೊಂದರೆಯನ್ನು ಕೊಟ್ಟಿದ್ದು ಇದೆ. ಇದಷ್ಟೇ ಅಲ್ಲದೆ ರಷ್ಯಾ ನಮ್ಮನ್ನು ಸಪೋರ್ಟ್ ಮಾಡ್ತಿದೆ ಅಂತಲೂ ಕೂಡ ಹಲವಾರು ವಿಧದಲ್ಲಿ ನಮಗೆ ಟಾರ್ಚರ್ ಕೊಟ್ಟಿದ್ದು ಅಮೆರಿಕ, ನಿಮ್ಮೆಲ್ಲರಿಗೂ ಗೊತ್ತಿದೆ. ಇಂತಹ ಅಮೆರಿಕಕ್ಕೆ ಈಗ ಇನ್ನಿಲ್ಲದಂತಹ ಸಂಕಷ್ಟ ಎದುರಾಗ್ತಿದೆ. ಅದೇ ಕಾರಣಕ್ಕೆ ಬ್ರಿಕ್ಸ್ ರಾಷ್ಟ್ರಗಳನ್ನು ಟಾರ್ಗೆಟ್ ಮಾಡ್ತಿದೆ. ಅದರಲ್ಲೂ ವಿಶೇಷವಾಗಿ ಭಾರತವನ್ನು ಟಾರ್ಗೆಟ್ ಮಾಡ್ತಿದೆ. ಯಾಕಂದರೆ ಭಾರತದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇದೆ. ಭಾರತ ನೆಕ್ಸ್ಟ್ ದೊಡ್ಡಣ್ಣ, ಅಂದರೆ ವಿಶ್ವದ ದೊಡ್ಡಣ್ಣ ಆದರೂ ಆಗಬಹುದು. ಸೊ ಆ ಕಾರಣದಿಂದ ಇದೀಗ ಭಾರತವನ್ನು ಟಾರ್ಗೆಟ್ ಮಾಡ್ತಿದೆ. ಸ್ನೇಹಿತರೆ, ಅದೆಲ್ಲವನ್ನ ಒಂದು ಕಡೆ ಬಿಡೋದಾದರೆ, ಇನ್ನು ಬ್ರಿಕ್ಸ್ currency ಬಗ್ಗೆ ನೋಡೋದಾದರೆ ಖಂಡಿತವಾಗಿಯೂ ಇದೀಗ R5 ಏನಿದೆ ಇದು ಬಂದಿದ್ದೇ ಆದರೆ ಡಾಲರ್ಗೆ ಒತ್ತಡ ಆಗುತ್ತೆ. ಯಾಕಂದರೆ ಈಗಾಗಲೇ ನಿಮಗೆ ಗೊತ್ತಿರುವಂತೆ ಡಾಲರ್ ಕ್ಷೀಣಿಸ್ತಿದೆ, ಅಂದರೆ ರೂಪಾಯಿ ವಿರುದ್ಧ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಬಟ್ ಬೇರೆ ದೇಶಗಳ ರುಪೀಸ್ ಅಂದರೆ ಬೇರೆ ದೇಶಗಳ currency ಏನಿದೆ ಅದರ ವಿರುದ್ಧ ನಿಧಾನವಾಗಿ ನಿಧಾನವಾಗಿ ಡಾಲರ್ ಕುಸಿತಾ ಇದೆ. ಅದೇ ಕಾರಣಕ್ಕೆ ವಿಶ್ವದ ದೊಡ್ಡಣ್ಣ ಈಗ ಸ್ವಲ್ಪ ಗರಂ ಆಗಿರೋದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅದು ಏನಾದರೂ ಆಗಲಿ ಸ್ನೇಹಿತರೆ, ಇಲ್ಲಿಯವರೆಗೂ ಡಾಲರೇ ಅತ್ಯಂತ ಪವರ್ಫುಲ್ ಎನ್ನುವಂತಹ currency ಇತ್ತು. ಅದಕ್ಕೆ ಏನು ಇದು R5 ಬರ್ತಾ ಇರೋದು. ಮತ್ತು ನಿಮಗೆ ಗೊತ್ತಿರುವಂತೆ ಯುರೋಪಿಯನ್ ಯೂನಿಯನ್ currency ಕೂಡ, ಯೂರೋ ಕೂಡ ಇದೆ. ಬಟ್ ಈ R currency ಬಂದರೆ ಡಾಲರ್ನ ಮೌಲ್ಯ ಏನಿದೆ ಅದಂತೂ ಪಕ್ಕಾ ಕಡಿಮೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸ್ಟೋರಿಯನ್ನು ಮುಗಿಸ್ತಿದ್ದೇವೆ. ಸ್ನೇಹಿತರೆ, ಈ ಸ್ಟೋರಿ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. currency ಬರ್ತಿರೋದು ಒಳ್ಳೆಯದಾ ಅಥವಾ ಕೆಟ್ಟದ್ದಾ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ ಇಂತಹ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.